Big Boss Kannada season 11 ಇದೀಗ 85ನೇ ದಿನಕ್ಕೆ ಕಾಲಿಟ್ಟಿದೆ. ಈ ಬಾರಿ ಶೋ ಭರ್ಜರಿ ಮನರಂಜನೆಯನ್ನ ಉಣಬಡಿಸ್ತಾ ಇದೆ. ವೀಕೆಂಡ್ ಎಪಿಸೋಡ್ಗಳಲ್ಲಿ ಕಿಚ್ಚನನ್ನ ನೋಡಲು ವೀಕ್ಷಕರು ಮುಗಿಬೀಳ್ತಾ ಇದ್ದಾರೆ. ಹಾಗಾಗಿಯೇ ಸಹಜವಾಗಿಯೇ ಶೋ ಗಮನ ಸೆಳೆದಿದೆ. ಮತ್ತೊಂದು ವೀಕೆಂಡ್ ಬಂದಿದೆ. 14ನೇ ವಾರಕ್ಕೆ ಬಿಗ್ ಬಾಸ್ ಮನೆಯಲ್ಲಿ 10 ಜನ ಸ್ಪರ್ಧಿಗಳು ಉಳಿದುಕೊಂಡಿದ್ದಾರೆ. ಅದರಲ್ಲಿ ಈ ವಾರ ದೊಡ್ಮನೆ ತೊರೆದು ಹೊರಬರಲು ಹನುಮಂತ, ರಜತ್, ಮೋಕ್ಷಿತಾ ಹಾಗೂ ತ್ರಿವಿಕ್ರಮ್ ನಾಮಿನೇಟ್ ಆಗಿದ್ರು. ಅದರಲ್ಲಿ ಒಬ್ಬರು ಈ ವಾರ ದೊಡ್ಮನೆ ಜರ್ನಿ ಮುಗಿಸಿ ಹೊರಬರಬೇಕಿದೆ. ಅಂದಹಾಗೆ ಈ ವಾರ ಬಿಗ್ ಬಾಸ್ ಮನೆಯಿಂದ ತ್ರಿವಿಕ್ರಮ್ ಔಟ್ ಅಂತ ಕಿಚ್ಚ ಶಾಕ್ ಕೊಟ್ಟಿದ್ದಾರೆ. ಅಂದ್ರೆ ಪ್ರ್ಯಾಂಕ್ ಮಾಡಿದ್ದಾರೆ. ಕೊನೆಗೆ ನೋ ಎಲಿಮಿನೇಷನ್ ಅನ್ನೋದು ಗೊತ್ತಾಗಿದೆ. ಬಳಿಕ ತಾವು ಎಲಿಮಿನೇಟ್ ಆಗಲ್ಲ ಅನ್ನೋದು ಗೊತ್ತಾಗಿ ನಿಟ್ಟುಸಿರು ಬಿಟ್ಟಿದ್ದಾರೆ. ಇನ್ನು ಭಾನುವಾರದ ಎಪಿಸೋಡ್ಗೆ ಗೋಲ್ಡ್ ಸುರೇಶ್ ಅತಿಥಿಯಾಗಿ ಬಂದಿದ್ದಾರೆ ಎನ್ನಲಾಗ್ತಾ ಇದೆ. ಹೌದು, ಈ ವಾರ ಎಲಿಮಿನೇಷನ್ ಇರಲ್ಲ ಅನ್ನೋದು 4 ದಿನಗಳ ಹಿಂದೆನೇ ಗೊತ್ತಾಗಿತ್ತು. ಕಾರಣ ವೋಟಿಂಗ್ ಲೈನ್ ಓಪನ್ ಆಗಿರಲಿಲ್ಲ. ಎಲಿಮಿನೇಷನ್ ನಡೆಯದ ವಾರ ಈ ರೀತಿ ಮಾಡಲಾಗತ್ತೆ. ಹಾಗಾಗಿ ಕೆಲವರಿಗೆ ಈ ಬಗ್ಗೆ ಮೊದಲೇ ಗೊತ್ತಿತ್ತು. ಅದೇ ನಿಜವಾದಂತೆ ಆಗಿದೆ. ಆದರೆ ಮುಂದಿನ ವಾರದ ನಡುವೆ ಯಾರಾದರೂ ಒಬ್ಬರು ದೊಡ್ಮನೆ ತೊರೆಯುವ ಸಾಧ್ಯತೆ ಇದೆ. ಪ್ರತಿ ವಾರದಂತೆ ಈ ವಾರದ ಕಿಚ್ಚನ ಜೊತೆ ಎಪಿಸೋಡ್ನಲ್ಲಿ ಕೆಲವರಿಗೆ ಕ್ಲಾಸ್ ತೆಗೆದುಕೊಂಡ್ರು. ಮುಖ್ಯವಾಗಿ ಹನುಮಂತಗೆ ಕಿಚ್ಚ ಮಾತಿನ ಚಾಟಿ ಬೀಸಿದ್ರು. ಪ್ರತಿ ವೀಕೆಂಡ್ ಹನುಮಂತ ಚಪ್ಪಾಳೆ ಪಡಿತಾ ಇದ್ರು. ಸುದೀಪ್ ತಮಾಷೆಯಾಗಿ ಅವರೊಟ್ಟಿಗೆ ಮಾತನಾಡ್ತಾ ಇದ್ರು. ಆದರೆ ಟಾಸ್ಕ್ಗಳ ಬಗ್ಗೆ ಹನುಮಂತ ಆಡ್ತಾ ಇದ್ದ ಅದೊಂದು ಮಾತಿಗೆ ಸುದೀಪ್ ಆಕ್ಷೇಪ ವ್ಯಕ್ತಪಡಿಸಿದ್ರು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.